ಇದೆಲ್ಲದರ ಮಧ್ಯದಲ್ಲಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರ ಪುಣ್ಯ ಸ್ಮರಣೆಯ ಕಾರ್ಯಕ್ರಮವು ಒಂದು ಆಯೋಜನೆಗೊಂಡಿತ್ತು. ಬೆಂಗಳೂರಿನ ಜೆಪಿ ನಗರದ ಸಾರಕ್ಕಿಯಲ್ಲಿ, ಅದರಲ್ಲಿ DK Shivakumar ಭಾಗಿಯಾಗಿದ್ರು. ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಸೌಮ್ಯ ರೆಡ್ಡಿ ಅವರಿದ್ರು, ಮಾಜಿ MLC UB Venkatesh ಇದ್ರು. ಆ ಕಾರ್ಯಕ್ರಮದಲ್ಲಿ ಅದ್ಯಾಕೋ ಏನೋ DK Shivakumar ಅವರು ತ್ಯಾಗದ ಮಾತಾಡಿದ್ರು. ತ್ಯಾಗದ ಮಾತಾಡಿದ್ರು. ಪ್ರಧಾನಿಯಾಗಬೇಕಾಗಿದ್ದ ಇಂದಿರಾ ಗಾಂಧಿ ಸೊಸೆ ಸೋನಿಯಾ ಗಾಂಧಿ ಪಕ್ಷಕ್ಕಾಗಿ ಅಧಿಕಾರ ತ್ಯಾಗ ಮಾಡಿದ್ರು. ಪ್ರಧಾನಿಯಾಗೋ ದೊಡ್ಡ ಅವಕಾಶ ಇತ್ತು ಅವರಿಗೆ. ಸೋನಿಯಾ ಗಾಂಧಿ ಪ್ರಧಾನಿಯಾದರೆ ತಲೆ ಬೋಳಿಸ್ಕೊಳ್ತೀನಿ ಅಂತ ಬಿಜೆಪಿಯ ಸುಷ್ಮಾ ಸ್ವರಾಜ್ ಅವರು ಹೇಳಿದ್ರು. ಎಲ್ಲರೂ ಪ್ರೈಮ್ ಮಿನಿಸ್ಟರ್ ಆಗಿ, ಪ್ರೈಮ್ ಮಿನಿಸ್ಟರ್ ಆಗಿ ಅಂತ ಸೋನಿಯಾ ಗಾಂಧಿ ಅವರನ್ನ ಒತ್ತಾಯಿಸಿದರೆ ಸೋನಿಯಾ ಗಾಂಧಿ ಅವರು ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ಗೆ ಅಧಿಕಾರ ವಹಿಸಿದರು. ಅಂಥ ತ್ಯಾಗಮಯಿಗಳ ಪಕ್ಷದಲ್ಲಿ ನಾವಿರದೆ ನಮ್ಮ ಪುಣ್ಯ ಅಂದ್ರು.
ಇವತ್ತು ಅವರ ಸೊಸೆ ಸೋನಿಯಾ ಗಾಂಧಿ ಈ ದೇಶದ ಪ್ರಧಾನಮಂತ್ರಿ ಆಗುವಂತ ಒಂದು ದೊಡ್ಡ ಅವಕಾಶ ಇದೆ. ಈ ದೇಶದಲ್ಲಿ ಅನೇಕರು ಟೀಕೆ ಮಾಡಿದ್ರು, ಸಾಧ್ಯ ಇಲ್ಲ, ನಾವು ತಲೆ ಬೋಳಿಸ್ಬಿಡ್ತೀವಿ ಅಂತ ಹೇಳಿ ಸುಷ್ಮಾ ಸ್ವರಾಜ್ ಮತ್ತು ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅವರು ಕೂಡ ಹೇಳಿದ್ರು. ಆದರೆ ಇವತ್ತು ಅವತ್ತಿನ ಕಾಲದಲ್ಲಿ UPA ರಚನೆ ಆದಾಗ ಎಲ್ಲ ಕಾಂಗ್ರೆಸ್ ಮತ್ತು UP ಅವರೆಲ್ಲ ಸೇರಿ ಈ ದೇಶಕ್ಕೆ ಆ ತಾಯಿ ಸೋನಿಯಾ ಗಾಂಧಿ ಅವರಿಗೆ ಈ ದೇಶದ ಪ್ರಧಾನಮಂತ್ರಿ ಅಂತ ಹೇಳಿ ಅವರಿಗೆ ತ್ಯಾಗವನ್ನ, ಅಧಿಕಾರವನ್ನು ಕೊಟ್ಟದನ್ನ ನೀವೆಲ್ಲ ಗಮನಿಸಿದ್ದೀರಿ. ಆದರೆ ಅವರು ಒಪ್ಪದೆ ನನಗೆ ಮುಖ್ಯ ಅಲ್ಲ ಅಧಿಕಾರ, ಒಬ್ಬ ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ ಅವರಿಗೆ ಈ ದೇಶದ ಪ್ರಧಾನಮಂತ್ರಿ ಸ್ಥಾನ ಕೊಡಬೇಕು ಅಂತ ಹೇಳಿ ಅವರು ಪ್ರಧಾನಮಂತ್ರಿ ಸ್ಥಾನವನ್ನು ಕೂಡ ನೋಡಿದ್ರು. ಅಂತ ಒಂದು ದೊಡ್ಡ ಕುಟುಂಬ. ಇಂದಿರಾ ಗಾಂಧಿ ಅವರು ಆಳ್ವಿಕೆ ನೋಡಿದ್ದಾರೆ, ರಾಜೀವ್ ಗಾಂಧಿ ಅವರು ಆಳ್ವಿಕೆ ನೋಡಿದ್ದಾರೆ. ಇವತ್ತು ಅವರ
ಬೇರೆ ಬೇರೆ ಕಾಂಗ್ರೆಸ್ ನಾಯಕರುಗಳ ಹೇಳಿಕೆಗಳು. ಸಿದ್ದರಾಮಯ್ಯನವರ ಬೆಂಬಲಿಗರು ಯಾವುದೇ ಅಧಿಕಾರ ಬದಲಾವಣೆ, ಅಧಿಕಾರ ಹಸ್ತಾಂತರ ಇಲ್ಲ ಇಲ್ಲ ಅಂತ ಹೇಳ್ತಾನೆ, ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂತಾರೆ. ನಮ್ಮಲ್ಲಿ ಏನೇ ತೀರ್ಮಾನ ಆದ್ರೂ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಎಲ್ಲರೂ ಹಂಗೆ ಹೇಳ್ತಿರೋದು. ಅನೇಕ ಸಚಿವರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ ಒಮ್ಮೆ.
ಏನು ಚರ್ಚೆ ಅಥವಾ ಕ್ರಾಂತಿ ಅಂತ ಏನೂ ಇಲ್ಲ. ಏನಾಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಸದ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರು ಇದ್ದಾರೆ, ಅವರಿದ್ದಾರೆ, ಅವರು ಮುಂದುವರೆದಿದ್ದಾರೆ. ಈ ಎಲ್ಲ ವಿಷಯಗಳು ಹೈಕಮಾಂಡ್ ಅಂಗಳದಿದೆ. ಅದ್ರ ಹೊರತುಪಡಿಸು ಕ್ರಾಂತಿ ಭ್ರಾಂತಿ ಏನೂ ಇಲ್ಲ. ಆಸೆ ವ್ಯಕ್ತ ಮಾಡೋದು, ಆಸೆ ಇಟ್ಕೊಳ್ಳೋದು ತಪ್ಪೇನಿಲ್ಲ. ಅಂತಿಮವಾಗಿ ಏನಾಗಬೇಕು, ಯಾರಿಗಾಗಬೇಕು ಅನ್ನೋದು ಹೈಕಮಾಂಡೇ ತೀರ್ಮಾನ ಮಾಡ್ತಾರೆ.
ನವೆಂಬರ್ದೊಳಗ ಕ್ರಾಂತಿ ಇಲ್ಲ, ಏನು ಇಲ್ಲ, ಆರಾಮಾಗಿದೆ, ಶಾಂತಿ ಇದೆ. ಯಾರನ್ನೂ ಸಿಎಂ ಮಾಡೋ ಶಕ್ತಿ ನನಗಂತೂ ಇಲ್ಲ. ಅದು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಅದ್ರ ಬಗ್ಗೆ ನನಗ ಮಾಹಿತಿ ಇಲ್ಲ. ಅದು ಏನಿದ್ರು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಚರ್ಚೆಗಳು ಮಾಧ್ಯಮದೊಳಗೆ ಮಾತ್ರ ಆಗ್ತಾ ಇದ್ದವು. ಅಂತದು ನಮ್ಮ ಪಾರ್ಟಿಯೊಳಗೆ ಏನೇ ಇದ್ರು ಹೈಕಮಾಂಡ್ ಸ್ಟ್ರಾಂಗ್ ಇದೆ, ಹೈಕಮಾಂಡ್ ನಿರ್ಧಾರ ಮಾಡುತ್ತೆ.
ಅದೆಲ್ಲ ನಮ್ಮ ಕೈನಲ್ಲಿ ಏನಿದೆ ರೀ? ನಾನು ಹೆಂಗೆ ಅದಕ್ಕೆ ಹೇಳಿಕೆ ಕೊಡಲಿ? ಅದು ಗೊತ್ತಿಲ್ಲ ನನಗೆ. ನವಂಬರ್ ಕ್ರಾಂತಿ ಅವೆಲ್ಲ ನಮಗೇನು ಗೊತ್ತಾಗಲ್ಲ. ಅದು ಬಿಡಿ, ಅದು ಬಿಟ್ಬಿಟ್ಟು ಬೇರೆ ಏನಾರ ಕೇಳಿ. ಅದೆಲ್ಲ ಬಿಟ್ಬಿಟ್ಟು ಬೇರೆ ಪ್ರಶ್ನೆಗಳು ಕೇಳ್ರಪ್ಪ ದಯವಿಟ್ಟು.
ಸಾಕಷ್ಟು ಕ್ರಾಂತಿಗಳಾಗಿದೆ ಕರ್ನಾಟಕದಲ್ಲಿ ಸಮೇತ ಕ್ರಾಂತಿ ಆಗ್ತಾ ಇದೆ. ಜನಸಾಮಾನ್ಯರಿಗೆ ಸಾಕಷ್ಟು ಸಹಾಯ ಮಾಡೋದ್ರ ಮೂಲಕ, ಕಾರ್ಯಕ್ರಮ ಕೊಡೋದ್ರ ಮೂಲಕ ನಮ್ಮ ಸರ್ಕಾರ ದೊಡ್ಡ ಕ್ರಾಂತಿನೇ ಮಾಡಿದೆ. ನೋಡಿ, ಕ್ಯಾಬಿನೆಟ್ ಇದೆಲ್ಲ ಸುಮ್ಮನೆ ಪ್ರಚಾರ ಮಾಡ್ತಾರೆ ಯಾರೋ. ನನಗೂ ಮಹದೇವಪ್ಪ ಅವ್ರಿಗೆ ಯಾವ ಗಲಾಟೆ ಆಗಲಿಲ್ಲ. ನಮಗೆ ಸಬ್ಜೆಕ್ಟ್ಗಳು ಬರುವಾಗ ನಮ್ಮ ನಮ್ಮ ಅಭಿಪ್ರಾಯಗಳನ್ನ ನಾವು ಹೇಳ್ತೀವಿ ಹೊರತು ಯಾವುದೇ ವಿಚಾರದಲ್ಲಿ ಗಲಾಟೆಗಳಾಗಲಿ ಇನ್ನೊಂದಾಗಲಿ ಏನಾಗಲೇ ಇಲ್ಲ. ಅವ್ರು ಹೇಳಿದಾರ ಮಹದೇವಪ್ಪ ಅವ್ರು ಗಲಾಟೆ ಆದ್ರು ಅಂತ ಹೇಳಿದಾರ? ನೋಡಿ, ಅವ್ರನ್ನ ಕೇಳಿ ನನ್ನ ಕೇಳಿದರೆ ಆ ಥರ ಯಾವುದೂ ಗಲಾಟೆ ಆಗಿಲ್ಲ. ನಾವು ಕರ್ನಾಟಕ ರಾಜ್ಯದ ವಿಚಾರದಲ್ಲಿ ಯಾವಾಗಲೂ ನಮ್ಮ ನಮ್ಮ ವಿಚಾರಗಳು ಹೇಳ್ತೀವಿ. ಮುಖ್ಯಮಂತ್ರಿಯವರು ಮತ್ತು ಕ್ಯಾಬಿನೆಟ್ ಯಾವತ್ತು ನಿರ್ಧಾರ ತಗೊಳ್ತಾರೆ ಅದರ ಪ್ರಕಾರ ಹೋಗ್ತೀವಿ.
ಸ್ವಲ್ಪ ವಿಶ್ರಾಂತಿ ಆಗಿದ್ಬಿಡ್ರಿ. ಯಾವಾಗನ ಸಂಪುಟ ವಿಸ್ತರಣೆ ಆಗಿರಲಿ, ಯಾವಾಗನ ಕ್ರಾಂತಿ ಆಗಲಿ, ನೀವು ಮಾಧ್ಯಮದವ್ರು ಸ್ವಲ್ಪ ಶಾಂತಿ ಆಗಿದ್ಬಿಟ್ರೆ ಒಳ್ಳೇದು ನಮಗೆ.
ಯಾರು ಏನನ್ನು ಹೇಳಿ ಬಿಡ್ರಿ, ನೀವು ಸ್ವಲ್ಪ ಶಾಂತವಾಗಿದ್ದು ಬಿಡ್ರಿ ಓಲಿ ಹತ್ಲಾಗ. ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಿದ್ದೇನೆ ಅಷ್ಟು ಬಿಟ್ರೆ ನೀವು ಮಾಡ್ಲೇಬೇಕಂತೇನಿಲ್ಲ. ಯಾವಾಗ ಆಗ್ತದೆ ಅದು ಹಾಗೆ ಆಗ್ತದೆ. ಯಾರ ಹಣೆ ಬರ ಏನು ಚೇಂಜ್ ಮಾಡಕ್ ಬರಲ್ಲ, ಏನಾಗ್ಬೇಕು ಹಾಗೆ ಆಗುತ್ತೆ. ದಿನಾ ಬೆಳಿಗ್ಗೆ ನಮ್ಮನ್ನ ಪ್ರಶ್ನೆ ಕೇಳಿದ್ರೆ ನಾವೇನು ಹೇಳೋಣ?
ಆ ಥರ ಯಾವುದೂ ಇಲ್ಲ ನಮ್ಮ ಮಾಹಿತಿ ಪ್ರಕಾರ. ತಮಗೆ ಗೊತ್ತಿದೆ, ಇನ್ನ ಸುಮಾರು ಎಲೆಕ್ಷನ್ಸ್ ನಡೀಲಿರ್ತದೆ ಬಿಹಾರ್ನಲ್ಲಿ, ಎಲ್ಲರೂ ಅಲ್ಲಿ ಬ್ಯುಸಿ ಇದೆ.
ಸಿಎಂ ಸ್ಥಾನ ಅಲಂಕರಿಸಬೇಕಂತ ಡಿಕೆ ಶಿವಕುಮಾರ್ ಆಗಲೇ ಡೇಟ್ ಫಿಕ್ಸ್ ಮಾಡ್ಕೊಂಡ್ರೆ ಉತ್ಸುಕರಾಗಿದ್ದಾರೆ ಸರ್.
ಇಲ್ಲ, ಇದ್ರ ಬಗ್ಗೆ ಯಾವುದೂ ಚರ್ಚೆ ಆಗಿಲ್ಲ. ಬರೇ
ಅಲ್ಲ, ಆಫ್ಟರ್ that Bihar ಚುನಾವಣೆ ಚರ್ಚೆ ಆಗುತ್ತೆ.
ಅದ್ರ ಬಗ್ಗೆ ಅದು ಗೊತ್ತಿಲ್ಲ, ಯಾಕಂದರೆ ನಿಮಗೆ ಗೊತ್ತಿದೆ ಎಲ್ಲ ತೀರ್ಮಾನ ಇದು ಹೈಕಮಾಂಡ್ ಡಿಸಿಷನ್.
ನವೆಂಬರ್ ಕ್ರಾಂತಿ.
ಆ ಥರ ಯಾವುದೋ ಮಾಹಿತಿ ಇಲ್ಲ ನನಗೆ ಎಸ್ಪೆಷಲಿ. ಪಾರ್ಟಿ ಹೈಕಮಾಂಡ್ ಡಿಸಿಷನ್ಗೆ ಎಲ್ಲರೂ ಹೋಗ್ತಾರೆ.
ನಮ್ಮ ಕುಟುಂಬದಲ್ಲಿ ಯಜಮಾನರು ಇದ್ದಾರೆ. ಈ ಕುಟುಂಬವನ್ನು ಹೇಗೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತಿದೆ. ಬದಲಾವಣೆ ಆಗ್ತದೆ ಇಲ್ಲ, ನಮ್ದು ಕುಟುಂಬದ ಮುಖ್ಯಸ್ಥರು ಇದ್ದಾರೆ ಅಂತ ಹೇಳಿದ್ನಲ್ಲ, ಅವ್ರ ತೀರ್ಮಾನ ಅಂತಿಮ. ನಮ್ಮ ಪಕ್ಷದಗೋಸ್ಕರ, ಈ ರಾಜ್ಯದಗೋಸ್ಕರ ಎಲ್ಲರೂ ತ್ಯಾಗ ಮಾಡಲೇಬೇಕು. ರೆಡಿಯಾಗಿದ್ದೇವೆ. ಹೈಕಮಾಂಡ್ ನಿರ್ಧಾರವೇ ಅಂತಿಮ. ಎಲ್ಲವನ್ನ ಯೋಚನೆ ಮಾಡಿ ಕರೆಕ್ಟ್ ಸಮಯದಲ್ಲಿ ನಿರ್ಧಾರ ಮಾಡುವಂಥ ಕೆಲಸ ಮಾಡ್ತಾರೆ ಅವರು. ಅವ್ರೇನು ನಿರ್ಧಾರ ಮಾಡ್ತಾರೆ ನಮ್ಮ ಹೈಕಮಾಂಡ್, ಅದಕ್ಕೆ ನಾವು ಬದ್ಧರಾಗಿರ್ತೇವೆ.
ನಾನು ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತೆ. ನವೆಂಬರದಲ್ಲಿ ಕ್ರಾಂತಿ ಆಗಲಿ ಶಾಂತಿ ಆಗಲಿ ಇದು ಹೈಕಮಾಂಡ್ಗೆ ಬಿಟ್ಟಂಥ ವಿಚಾರ, ಪಕ್ಷದ AICC ಅಧ್ಯಕ್ಷರ ಗಮನಕ್ಕೆ ಬಿಟ್ಟಂಥ ವಿಚಾರ. ಏನು ಪಕ್ಷ ಹೇಳುತ್ತೋ ನನ್ನ ಸಮೇತ ನಾವು ಅದನ್ನು ಕೇಳಲಿಕ್ಕೆ ಪಕ್ಷ ನಮಗೆ ಸೇವೆ ಮಾಡಿ, ಜನರ ಸೇವೆ ಮಾಡಿ ಅಂತ ನಮ್ಮಂಥವ್ರನ್ನ ಗುರುತಿಸಿ ಒಂದು ಅವಕಾಶವನ್ನು ಕೊಟ್ಟಿದೆ. ಭಾಳ ಸಂತೋಷದಿಂದ ಸೇವೆಯನ್ನು ಮಾಡಿದ್ವಿ. ನಾಳೆ ಪಕ್ಷ ನಮಗೆ ಇಲ್ಲ, ನಿಮ್ಮ ಕೆಲಸ ಬೇರೆ ಇದೆ ಮತ್ತೊಬ್ಬರಿಗೆ ಅಂತ ಹೇಳಿದಾಗ ಖಂಡಿತವಾಗ್ಲೂ ಭಾಳಷ್ಟು ಸಂತೋಷದಿಂದ ನಾವು ಕೇಳಬೇಕಾಗುತ್ತೆ. ಅದಕ್ಕೆ ನಾನು ಹೇಳಿದ್ದು, ನಾವು ಪಕ್ಷದ ಶಿಸ್ತಿನ ಸಿಪಾಯಿ. ಯಾವತ್ತೂ ಇಲ್ಲ, DK Shivakumar ಅವರು ಏನು ಮಾತನಾಡ್ತಾರೆ ಆ ರೀತಿ ನಡ್ಕೊಳ್ತಾರೆ, ಆ ರೀತಿ ಮಾಡಿ ತೋರಿಸ್ತಾರೆ. ಅವರು ಇವತ್ತೆಲ್ಲ ಮುಂಚೆಯಿಂದನೂ ಕೂಡ ಸೋನಿಯಾ ಗಾಂಧಿಯವರ ತ್ಯಾಗದ ಮಾತನ್ನು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪಕ್ಷದ ಸಂಘಟನೆಯ ಹೊತ್ತಿನಲ್ಲಿ ನಮಗೆ ಹೇಳ್ಕೊಂಡು ಬಂದಿದ್ದಾರೆ. ಸೊ ಅದಕ್ಕೆ ಬೇರೆ ಕಲ್ಪನೆ ಕಟ್ಟೋದು ಬೇಡ.
ಇದು Asianet news network ಪ್ರಸ್ತುತಿ.